ಅಪರಿಚಿತ ವಾಹನ ಡಿಕ್ಕಿಯಾಗಿ ತಾಯಿ ಮಗ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುಳಬಾಗಿಲು ರಸ್ತೆಯ ಹೋಗಳಗೆರೆ ಕ್ರಾಸ್ನಲ್ಲಿ ಅಕ್ಟೋಬರ್ ಎಂಟರ ರಾತ್ರಿ ಸಮಯದಲ್ಲಿ ನಡೆದಿತ್ತು. ಅಪರಿಚಿತ ವಾಹನ ಹಾಗೂ ದ್ವಿಚಕ್ರ ವಾಹನದ ನಡುವೆ ಅಪಘಾತವಾಗಿ ಕೇತಗಾನಹಳ್ಳಿ ಗ್ರಾಮದ ತಾಯಿ ಮಗ ಇಬ್ಬರಿಗೂ ಗಂಭೀರ ಗಾಯಗಳಾಗಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದು, ಘಟನೆ ಕುರಿತು ಸ್ಥಳದಲ್ಲಿ ಸಿಕ್ಕ ವಾಹನದ ನಂಬರ್ ಪ್ಲೇಟ್ ಆಧರಿಸಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಇನ್ನು ಪ್ರಕರಣ ದಾಖಲಿಸಿಕೊಂಡಿರುವ ಶ್ರೀನಿವಾಸಪುರ ಪೊಲೀಸರು ಅಪರಿಚಿತ ವಾಹನದ ಪತ್ತೆಗೆ ಮುಂದಾಗಿ ಸುಮಾರು ಐವತ್ತು ದಿನಗಳ ನಂತರ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆಂದು ಶ್ರೀರಾಮರೆಡ್ಡಿ ಮಾಹಿತಿ ನೀಡಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಪ್ರಶಂಸೆವ್ಯಕ್ತಪಡಿಸಿ ಅಪಘಾತದಲ್ಲಿ ಮೃತಪಟ್ಟ ಕುಟುಂಬಕ್ಕೆ ನ್ಯಾಯ ದೊರ.
ನಮ್ಮ ಹೆಸರು ಶ್ರೀರಾಮ್ ರೆಡ್ಡಿ ಅಂತೇಳಿ, ಕೇತಗಾನಹಳ್ಳಿ. ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ ಎಂಟು ಮೂವತ್ತರಲ್ಲಿ ಒಂದು ಅಪಘಾತ ಆಗಿತ್ತು. ಆ ಅಪಘಾತದಲ್ಲಿ ಮೃತಂದವರು ನಮ್ಮ ಅತ್ತೆ ಮತ್ತು ಅತ್ತೆ ಮಗ. ಅವತ್ತು ಅಪ್ಕ್ಯಾಣಿಗೆ ಗಾಡಿ ಹೊಡ್ಕೊಂಡು ಹೊರಟೋಗಿತ್ತು, ಅಲ್ಲಿಂದ ಗಾಡಿ ಸಿಗಲಿಲ್ಲ. ಮತ್ತು ಅಲ್ಲಿ ನಂಬರ್ ಪ್ಲೇಟ್ ಒಂದು ಬಿದ್ದಿದ್ರ ಮೇಲೆ ಅದನ್ನು ಎತ್ಕೊಂಡು ಬಂದು ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಹದಿನೈದು ದಿನ, ಇಪ್ಪತ್ತು ದಿನ ಆಯಿತು, ಎರಡು ತಿಂಗಳಾಯಿತು. ಒಂದು ಮೂರು ದಿನ ಹಿಂದ್ಗಡೆ ಅದಕ್ಕೆ ಗಾಡಿ ಆಲ್ರೆಡಿ ಸಿಕ್ಕಿದೆ, ಯಾರ್ದೊಂದು ಗೊತ್ತಿತ್ತು. ಗಾಡಿನ ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿಬಿಟ್ಟು ಇವಾಗ ಏನು ಕಾನೂನು ರೀತಿ ಕ್ರಮ ಮಾಡಬೇಕಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತು ನಮ್ಮ ಮಂಜುನಾಥ್ರಿಗೆ ಹೇಳಿದ್ದೀವಿ. ಎಲ್ಲ ಪ್ರೊಸೀಡಿಂಗ್ ಮಾಡ್ತಾ ಇದ್ದಾರೆ. ಆದರೂ ಇಷ್ಟೆಲ್ಲ ಎರಡಿಬ್ಬರು ಸತ್ತಿದ್ರೂ ಇಷ್ಟು ದಿನ ಆಯ್ತು, ಲೇಟಾಗಾದ್ರೂ ಆರೋಪಿಗಳನ್ನ ಬಂಧಿಸಿರೋದ್ರಲ್ಲಿ ಪೊಲೀಸರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆದರೂ ನಮಗೇನಂದರೆ ಏನು ಸತ್ತೋಗಿರೋ ಇಬ್ರಿಗೂ ನ್ಯಾಯ ಸಿಗಬೇಕು ಅನ್ನೋ ನಮ್ಮ ಒಂದೇ ಉದ್ದೇಶ ಅಷ್ಟೇ. ಆತನಿಗೆ ಅಮ್ಮಗೆ ಯಾರೂ ಇಲ್ಲ, ಒಬ್ಬ ಮಗಳಿದ್ದಾಳೆ, ಗಂಡ ಸತ್ತು ಐದು ಆರು ವರ್ಷ ಆಗೋಯ್ತು. ಅವತ್ತು ಅಪಘಾತದಲ್ಲಿ ಇಬ್ಬರು ತಾಯಿ ಮತ್ತು ಮಗ ಇಬ್ಬರು ಸತ್ತೋಗಿದ್ದಾರೆ. ಮತ್ತು ಇನ್ನು ಮಗಳಿದ್ರೆ ಮಗಳು ಮದುವೆ ಆಗಿದೆ. ಆದರೂ ಸಹ ಅವ್ರ ಕಷ್ಟ ನೋಡೋಕ್ಕಾಗ್ದಿರ ನಾವು ಎಷ್ಟೆಷ್ಟೋ ಪ್ರಯತ್ನ ಪಟ್ವಿ. ಎಲ್ಲ ಮುಖಂಡರೆಲ್ಲ ಮಾತಾಡಿ ಏನೋ ಮಾತಾಡೋಣ ಅಂತ ಎಲ್ಲ ಮಾಡಿದ್ರು, ಆದರೆ ವಿಫಲ ಆಗೋಯ್ತು ಎಲ್ಲನೂ. ಆದರೆ ನಮ್ಮ ಸರ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಈ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು ಕರೆಕ್ಟಾಗಿ ಏನಿದೆ, ಯಾರು ಡ್ರೈವರ್ ಇದ್ದಾರೆ, ಡ್ರೈವರ್ನೂ ಸಹ ಅವ್ರನ್ನ ವೆರಿಫಿಕೇಷನ್ ಮಾಡಿ ಎಲ್ಲ ಕೇಸ್ ಬುಕ್ ಮಾಡಿದ್ದಾರೆ. ನಾನು ಹೇಳೋ ಹಂಗಿದ್ರೆ ನಮ್ಮ ಪೊಲೀಸ್ ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ನಾವು ಯೋಧರ್ಗು ನಾನು ಎಷ್ಟೋ ಸಲ ನೋಡಿದ್ದೀವಿ. ಆದರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇದ್ರಿಗೆ ಒಳ್ಳೆಯ ಪ್ರತಿಕ್ರಿಯೆ ನೀಡಿದ್ದಾರೆ. ನಮಗೊಂದೇ ಉದ್ದೇಶ ಅಂದರೆ ಸತ್ತಿರೋಕೆ ನ್ಯಾಯ ಕೊಡಿಸ್ಬೇಕು, ಅಷ್ಟು ಬಿಟ್ಟರೆ ಬೇರೆ ಏನು ಉದ್ದೇಶ ಇರಲ್ಲ. ಅದು ನನಗೆ ಒಂದು ಹೇಳ್ಬೇಕನ್ನೋದೇ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತು ಪೊಲೀಸ್ ಸಿಬ್ಬಂದಿಗೆ, ನಮ್ಮ ಆರಕ್ಷಕ ಇಲಾಖೆಯವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ.